ವೃಶ್ಚಿಕ ರಾಶಿಯವರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ದಿನಾಂಕ 26 ಜನವರಿ 2025ರಿಂದ ದಿನಾಂಕ 1 ಫೆಬ್ರವರಿ 2025ರವರೆಗೆ ಯಾವ ರೀತಿ ಇರುತ್ತೆ 7 ದಿನಗಳು ಅಂತ ನೋಡಿದ್ರೆ, ದಿನಾಂಕ 26 ಭಾನುವಾರ ಬಹುಳ ದ್ವಾದಶಿ 7 ಗಂಟೆ 1 ನಿಮಿಷದವರೆಗಿರುವುದು. ಮೂಲ ನಕ್ಷತ್ರ ದಿನಪೂರ್ತಿ ಇರುತ್ತೆ. ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ವಿಶೇಷವಾಗಿ ಗುರುವಿನ ಅನುಗ್ರಹ ಬಲ ಪ್ರಾಪ್ತಿ ಚೆನ್ನಾಗಿದೆ. ವ್ಯವಹಾರಗಳಲ್ಲಿ ಲಾಭನ ಗಳಿಸುವಂತಹದ್ದು ಮತ್ತು ಕುಟುಂಬದಲ್ಲಿ ದಂಪತಿಗಳಿಗೆ ವಿಶೇಷವಾಗಿ ಲಾಭದಾಯಕವಾದಂಥ ವ್ಯವಹಾರಗಳು ಸಕ್ಸಸ್ ಆಗುವಂಥದ್ದು, ಯಾವುದೋ ಒಂದು ಸೆಟ್ಲ್ಮೆಂಟ್ ಆಗುವಂತಹದ್ದು, ಆ ಸೆಟ್ಲ್ಮೆಂಟಿಂದ ಸಂತೃಪ್ತಿ ಕೊಡುವಂತಹ ಲಾಭದಾಯಕ ಫಲಗಳು, ಭೂಮಿ ಆಗಿರೋದು, ಮನೆ ಆಗಿರೋದು, ಆಸ್ತಿ ಪಾಸ್ತಿಗಳ ವಿಚಾರ ಆಗಿರ್ಬೋದು, ದುಡ್ಡು ಕಾಸು ವ್ಯವಹಾರ ಆಗಿರ್ಬೋದು, ಒಟ್ಟಾರೆ ಲಾಭ ಬರುವಂತಹ ಸ್ಥಿತಿ ಇವತ್ತು ನಿಮ್ಮದಾಗಿರುತ್ತೆ. 27 ಸೋಮವಾರ ಬಹುಳ ತ್ರಯೋದಶಿ ರಾತ್ರಿ 7 ಗಂಟೆ 23 ನಿಮಿಷವರೆಗೂ ಇರೋದು. ಪೂರ್ವಾಷಾಢ ನಕ್ಷತ್ರ ದಿನಪೂರ್ತಿ ಇರುತ್ತೆ. ಇವತ್ತಿನ ದಿನ ಸೋಮವಾರ ಶಿವನಿಗೆ ಪ್ರದೋಷ ಪೂಜೆ ವಿಶೇಷವಾಗಿ ನೆರವೇರುತ್ತೆ ಮತ್ತು ಮಾಸ ಶಿವರಾತ್ರಿ ಆಚರಣೆ ಕೂಡ ಇರುವಂತಹದ್ದು. ನೋಡಿ, ಇವತ್ತಿನ ದಿನ ಯಾರು ರುದ್ರಾಭಿಷೇಕ ಮಾಡಿಸ್ತೀರಾ ಅಂತಹ ಅವರಿಗೆ ಜೀವನದಲ್ಲಿ ಸಮೃದ್ಧಿಯನ್ನು ಮಹಾಶಿವನು ಅನುಗ್ರಹಿಸ್ತಾರೆ, ಶ್ರೇಷ್ಠವಾದ ಪ್ರತಿಫಲನ ಪಡೀತಾರೆ. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಜ್ಯೋತಿಷ್ಯ ಫಲ ನೋಡಿದ್ರೆ ಬಹುಮುಖ್ಯವಾಗಿ ದಂಪತಿಗಳಿಗೆ ಮನೆ ಕಡೆ ವಿಶೇಷವಾಗಿ ಅನುಕೂಲ ಆಗುವಂತಹದ್ದು, ಕೆಲವೊಂದು ಖರ್ಚುಗಳು ಮನೆಯ ವಿಚಾರವಾಗಿ ಬರುವಂತಹದ್ದು, ಮತ್ತು ದಂಪತಿಗಳ ಆಸೆಗಳೆಲ್ಲ ಈಡೇರಿಸ್ಕೊಳ್ಳುವಂತಹ ಒಂದು ವಿಚಾರ, ಅಂದರೆ ಮನೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು, ಸಲಕರಣೆಗಳು, ಐಷಾರಾಮಿ ಬೇಕಾಗಿರ್ತಕ್ಕಂಥ ಒಂದು ದಿವಾನ ಆಗಿರ್ಬೋದು, ಮಂಚ ಆಗಿರ್ಬೋದು, ಅಥವಾ ಒಂದು ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಈ ರೀತಿಯ ಒಂದು ಒಳ್ಳೆಯ ಅನುಕೂಲಕ್ಕೋಸ್ಕರ ಬೇಕಾಗಿರ್ತಕ್ಕಂತಹ ವಸ್ತುಗಳನ್ನು ಪಡೆಯುವಂತಹದ್ದು, ಖರ್ಚುಗಳು ಮಾಡಿ ತಗೊಳ್ಳುವಂತಹದ್ದು ಮನೆ ಕಡೆ ಬರುವಂತಹ ಸಾಧ್ಯತೆ ಇವತ್ತಿನ ದಿನ ನಿಮ್ಮದಾಗಿರುತ್ತೆ. ನೋಡಿ, 28 ಮಂಗಳವಾರ ಬಹುಳ ಚತುರ್ದಶಿ ರಾತ್ರಿ 7 ಗಂಟೆ 16 ನಿಮಿಷವರೆಗೂ ಇರುತ್ತೆ. ದಿನಪೂರ್ತಿ ಉತ್ತರಾಷಾಢ ನಕ್ಷತ್ರ ಇರುವಂತಹದ್ದು. ನೋಡಿ, ವಿಶೇಷವಾಗಿ ಇವತ್ತು ಸುತ್ತೂರು ಮಠದಲ್ಲಿ ಶಿವರಾತ್ರೀಶ್ವರ ರಥೋತ್ಸವ ಕಾರ್ಯಕ್ರಮ ಇರುತ್ತೆ. ನೋಡಿ, ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ವಿಶೇಷವಾಗಿ ಕೆಲಸ ಕಾರ್ಯದಲ್ಲಿ ವೃತ್ತಿನಿರತರಿಗೆ ಪ್ರಯತ್ನ ಬಲ ಮತ್ತು ದಾಂಪತ್ಯ ಸೌಖ್ಯ ವಿಶೇಷವಾಗಿ ಬರುವಂತಹ ಸಾಧ್ಯತೆಗಳು. ಸರ್ಕಾರಿ ವೃತ್ತಿಯೋಗದಲ್ಲಿರ್ತಕ್ಕಂಥವರಿಗೆ ಅಧಿಕಾರ ಪ್ರಾಪ್ತಿಯೋಗ, ಉನ್ನತೋನ್ನತ ಅಭಿವೃದ್ಧಿ ಸ್ಥಾನ ಬಲ, ಅಂದುಕೊಂಡಿದ್ದು ಜಯಿಸುವಂತಹದ್ದು, ನಿಮ್ಮ ರಾಶಿಯನ್ನು ಗುರುವಿನ ದೃಷ್ಟಿ ಇರುವಂತಹದ್ದು, ಹಾಗಾಗಿ ಸುಫಲ ಗುರುಗ್ರಹ ನಿಮಗೆ ಕೊಡುತ್ತೆ. ಜೊತೆಗೆ ವೃತ್ತಿಯಲ್ಲಿ ವಿಶೇಷವಾಗಿ ಪ್ರಯತ್ನ ಬಲ ಕೊಡುತ್ತೆ. ಸರ್ಕಾರಿಯಲ್ಲಿ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತು ಶ್ರೇಷ್ಠವಾದ ಫಲಾಫಲಗಳು ನೋಡುವಂತಹದ್ದಿರುತ್ತೆ. ಮತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲಿರ್ತಕ್ಕಂತಹವರಿಗೆ, ಬಿಸ್ನೆಸ್ ವ್ಯವಹಾರಸ್ಥರಿಗೆ ಶ್ರೇಷ್ಠವಾದ ಫಲಗಳು ಇವತ್ತು ಸಿಗತ್ತೆ. ಇನ್ನು ದಿನಾಂಕ 29 ಬುಧವಾರ ಅಮಾವಾಸ್ಯೆ ಸಾಯಂಕಾಲ 6:38 ಇರುವಂತಹದ್ದು. ಶ್ರವಣ ನಕ್ಷತ್ರ ದಿನಪೂರ್ತಿ ಇರುತ್ತೆ. ಇವತ್ತಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಬಹುಮುಖ್ಯವಾಗಿ ಸ್ವಲ್ಪ ಪ್ರಯತ್ನಗಳು ಮನೆ ಕಡೆ ಮಾಡುವಂತಹ ವಿಚಾರದಲ್ಲಿ ಭಾಗ್ಯ ಫಲಗಳು, ಏನೋ ಒಂದು ಬೇಕು ಅಂತ ಭಾಗ್ಯಗಳನ್ನ ಪಡೆಯುವಂತಹದ್ದು, ಮನೆಗೋಸ್ಕರ ನಿಮ್ಮ ಪ್ರಯತ್ನಗಳು ವಿಶೇಷವಾಗಿ ನೆರವೇರುವಂತಹ ಸ್ಥಿತಿ ಇವತ್ತಿರುತ್ತೆ. ಅದು ಸ್ವಲ್ಪ ಮಾನಸಿಕವಾಗಿ ಟೆನ್ಷನ್ ಮಾಡ್ಕೊಂಡು ತರುವಂತಹದ್ದು, ಮನೆಯಲ್ಲಿ ಕಸಿವಿಸಿ ಮಾಡ್ಕೊಂಡು ತರುವಂತಹದ್ದು. ಯಾಕೆಂದರೆ ಒಬ್ರಿಗೆ ಇಷ್ಟ ಇದ್ದರೆ ಇನ್ನೊಬ್ರಿಗೆ ಇಷ್ಟ ಇರಲ್ಲ. ಆ ರೀತಿ ಕೆಲಸ ಕಾರ್ಯಗಳಿಂದ ಪಡೆಯುವಂಥ ಭಾಗ್ಯಗಳು ಅನುಕೂಲಿಸುವಂಥ ಪ್ರಯತ್ನಗಳಾಗಿರುತ್ತೆ. ಅದಕ್ಕೋಸ್ಕರ ನೀವು ಇವತ್ತಿನ ದಿನ ನೀವು ಗೋ ಪೂಜೆ ಮಾಡೋದ್ರಿಂದ, ಅಂದರೆ ಹಸುವಿಗೆ ಬೆಲ್ಲ ಮತ್ತು ಬಾಳೆಹಣ್ಣನ್ನು ತಿನ್ನಿಸೋದ್ರಿಂದ ನೀವು ಇವತ್ತಿನ ದಿನಪೂರ್ತಿ ಶ್ರೇಷ್ಠವಾದ ಫಲನ ಪಡಿತೀರಾ. ನೋಡಿ, ಇವತ್ತು ದಿನಾಂಕ 30 ಗುರುವಾರ ಶುಕ್ಲ ಪಾಡ್ಯಮಿ ಸಾಯಂಕಾಲ 5:33 ಇರುತ್ತೆ. ಧನಿಷ್ಠ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ಹಿರಿಯೂರು ಮಠದಲ್ಲಿ ತೇರು ಮಲ್ಲೇಶ್ವರ ಸ್ವಾಮಿ ರಥೋತ್ಸವ ಅದ್ಧೂರಿಯಾಗಿ ನಡೆಯುವಂತಹದ್ದಿರುತ್ತೆ. ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡೋಣ. ಸ್ವಲ್ಪ ಸಹಚರರಿಂದ, ಸ್ನೇಹಿತರಿಂದ ಮತ್ತು ನಿಮ್ಮ ವೈಯಕ್ತಿಕ ನಿರ್ಣಯಗಳಿಂದ ಆರೋಗ್ಯ ಕೆಡಿಸ್ಕೊಳ್ಳುವಂತಹ ಸ್ಥಿತಿ ಇದೆ. ಅದಕ್ಕೆ ಮನೆಯಲ್ಲಿ ಸ್ವಲ್ಪ ಟೆನ್ಷನ್ ತಗೊಳ್ಳುವಂತಹದ್ದಾಗತ್ತೆ. ಮನೆ ಕಡೆಯಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಏನಪ್ಪ ಸಡನ್ನಾಗಿ ಆರೋಗ್ಯ ಕೆಡಿಸ್ಕೊಂಡ್ರಲ್ಲ ಅನ್ನುವಂತಹದ್ದು, ಅಂದರೆ ತಿನ್ನುವಂತಹ ಫುಡ್ಡಲ್ಲಾಗಿರ್ಬೋದು, ಕುಡಿಯುವಂತಹ ಪಾನೀಯಗಳಿಂದ ಆಗಿರ್ಬೋದು ಆರೋಗ್ಯ ಕೆಡಿಸ್ಕೊಳ್ಳೋ ಸಾಧ್ಯತೆ ಇದೆ. ಸ್ವಲ್ಪ ದೈಹಿಕವಾಗಿ ಡೈಜೆಷನ್ ರಿಲೇಟೆಡ್ ಇಶ್ಯೂಸ್ ಬರುವಂಥದ್ದು, ಗ್ಯಾಸ್ಟ್ರಿಕ್ ರಿಲೇಟೆಡ್ ಇಶ್ಯೂಸ್ ಬರುವಂತಹದ್ದು, ಮತ್ತು ಸ್ವಲ್ಪ ಸುಸ್ತು ಆಯಾಸ ಆಗುವಂತಹ ಸಾಧ್ಯತೆ ಜಾಸ್ತಿ ಇರತ್ತೆ. ಅದಕ್ಕೋಸ್ಕರ ಬಹುಮುಖ್ಯವಾಗಿ ನೀವು ಇವತ್ತು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿ, ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಕೆಂಪು ಹೂವಿನ ಸ್ತೋತ್ರ ಮಾಡಿಸ್ಕೊಂಡ್ರೆ ಸುಫಲನ ಪಡಿತೀರಾ. ಇನ್ನು 31 ಶುಕ್ರವಾರ ಶುಕ್ಲ ದ್ವಿತೀಯ ಆಗಲು 4:05 ಇರುವಂತಹದ್ದು. ಶತಭಿಷ ನಕ್ಷತ್ರ ದಿನಪೂರ್ತಿ ಇರುತ್ತೆ. ಇವತ್ತಿನ ದಿನ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮನೆ ಕಡೆಯಿಂದ ಸ್ವಲ್ಪ ಸೌಲಭ್ಯಗಳು ಬರುವಂತಹದ್ದು, ಅನುಕೂಲಿಸುವಂತಹದ್ದು, ಮತ್ತು ವಿದ್ಯಾರ್ಥಿಗಳಿಗೆ ಸ್ವಲ್ಪ ದೂರ ಸಂಚಾರ ಓಡಾಟ ಮಾಡಿ ಸ್ವಲ್ಪ ವಿದ್ಯಾಭ್ಯಾಸಕ್ಕೋಸ್ಕರ ಸ್ವಲ್ಪ ಆಲಸ್ಯ ಆಗುವಂತಹದ್ದು ಆಗತ್ತೆ. ಮತ್ತು ಎಲ್ಲಿ ನೀವು ಹೊರಗಡೆ PGಗಳಲ್ಲಿ ಇರ್ತೀರಾ ಅಥವಾ ಹಾಸ್ಟೆಲ್ ಇರ್ತೀರಾ, ಸ್ವಲ್ಪ ಅಲ್ಲಿ ಸ್ವಲ್ಪ ಜಾಗೃತೆಯಿಂದ ಸ್ವಲ್ಪ ಟೆನ್ಷನ್ಗಳು ಬಂದು ಹೋಗುವಂಥ ಸಾಧ್ಯತೆಗಳಿರುತ್ತೆ. ಮನೆ ಕಡೆಯಿಂದ ಸ್ವಲ್ಪ ಟೆನ್ಷನ್ಗಳು ಬಂದು ನೀವು ವಿದ್ಯಾಭ್ಯಾಸ ಮಾಡುವಂಥ ಸ್ಥಳದಿಂದ ಮನೆಗೆ ಬರಬೇಕು, ಹೋಗಬೇಕು ಅನ್ನುವಂತಹ ಒಂದು ವಿಚಾರಗಳು ಇವತ್ತು ಬರುವಂತಹ ಸಾಧ್ಯತೆಗಳಿದೆ. ಅದಕ್ಕೋಸ್ಕರ ಸ್ವಲ್ಪ ಶಕ್ತಿ ಮಾತಾ ದರ್ಶನ ಮಾಡ್ಕೊಳ್ಳಿ, ಇಲ್ಲಾಂದರೆ ದೇವಿಯ ಒಂದು ಪ್ರಾರ್ಥನೆ ಮಾಡಿ ಸುಫಲ ಪಡಿತೀರಾ.
ಇನ್ನು ದಿನಾಂಕ 1 ಶನಿವಾರ ಶುಕ್ಲ ತೃತೀಯ ಹಗಲು 2 ಗಂಟೆ 18 ನಿಮಿಷ ಇರುತ್ತೆ. ಪೂರ್ವಭದ್ರ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ಮೌನಗೌರಿ ವ್ರತ. ಹಾಗಾಗಿ ಎಲ್ಲ ಸ್ತ್ರೀಯರು ಕೂಡ ಇವತ್ತು ಈ ಒಂದು ವ್ರತವನ್ನು ಆಚರಿಸಿದರೆ ನಿಮ್ಮ ಜೀವನದಲ್ಲಿ ಸೌಭಾಗ್ಯ ವೃದ್ಧಿಯನ್ನು ಪಡೆಯುವಂತಹದ್ದು, ಮಹಾಗೌರಿಯ ಅನುಗ್ರಹ ಪ್ರಾಪ್ತಿ ಸಿಗುವಂತಹದ್ದು ಇವತ್ತಿನ ದಿನ ಲಭಿಸುತ್ತೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಮಂಗಳಗೌರಿ ಒಂದು ಆಯುಷ್ಯ, ಆರೋಗ್ಯ, ಸೌಭಾಗ್ಯವನ್ನು ಅನುಗ್ರಹಿಸಿ ಆ ಒಂದು ದೇವಿಯಲ್ಲಿ ಪ್ರಾರ್ಥಿಸ್ತಾ ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ಹೆಂಗಿದೆ ಅಂತ ನೋಡೋಣ. ನೋಡಿ, ಇವತ್ತು ಗುರು ಮತ್ತು ಶನಿ ಗ್ರಹಗಳ ಬಲ ತುಂಬ ಉತ್ತಮವಾಗಿದೆ. ಸ್ವಲ್ಪ ದಂಪತಿಗಳಿಗೆ ಮತ್ತು ಮಕ್ಕಳ ವಿಚಾರದಲ್ಲಿ ಮತ್ತು ದುಡ್ಡು ಕಾಸು ಬರುವ ವಿಚಾರದಲ್ಲಿ ಮನೆ ಕಡೆ ಸ್ವಲ್ಪ ಸೌಕರ್ಯಗಳು, ಅನುಕೂಲಗಳು ನೋಡ್ಕೊಳ್ಳುವಂತಹದ್ದು ಒಳಿತಾಗತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶ್ರೇಷ್ಠವಾದ ಫಲ. ಮತ್ತು ಹಣಕಾಸಿನ ವಹಿವಾಟುಗಳು ಯಾರೆಲ್ಲ ಮಾಡ್ತಾ ಇದ್ದೀರಾ, ಒಂದು ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟ್ ಮಾಡ್ತಾ ಇರ್ತಕ್ಕಂಥವ್ರದ್ದು, ಯಾರೆಲ್ಲ ಪ್ರೈವೇಟ್ ಬ್ಯಾಂಕರ್ಸ್ ಇರ್ತೀರಾ, ಇನ್ವೆಸ್ಟರ್ಸ್ ಇರ್ತೀರಾ, ಅಂತಹವರಿಗೆ ಇವತ್ತಿನ ದಿನ ಶುಭ ಫಲ ಸಿಗುವಂತಹದ್ದಿದೆ. ಹಾಗಾಗಿ ಯಾರೆಲ್ಲ ಕೂಡ ಶೇರ್ ಮಾರ್ಕೆಟಲ್ಲಿ ಹಣ ಹೂಡಿಕೆ ಮಾಡಬೇಕು ಅಂತಿದ್ದೀರಾ ವೃಶ್ಚಿಕ ರಾಶಿಯವರು, ಇವತ್ತಿನ ದಿನ ಶುಭದಾಯಕವಾದ ಫಲ, ಹೆಚ್ಚಿನ ಸ್ಥಿತಿಯಲ್ಲಿ ನಿಮ್ಗೆ ರಿಟರ್ನ್ಸ್ ಬರುತ್ತೆ, ಮಾಡ್ಬೋದು. ತುಂಬ ಶುಭ ಫಲ. SIPಯಲ್ಲಿ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ತುಂಬ ಶುಭ ಫಲ ಸಿಗತ್ತೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರಿಗೆ ಒಂದು ದಿನದ ಮಟ್ಟಿಗೆ ಅಂದರೆ ದಿನಾಂಕ 30 ಗುರುವಾರ ವೈಪರೀತ್ಯ ಬಿಟ್ಟರೆ ಬೇರೆ ಎಲ್ಲ ದಿನಗಳು 6 ದಿನಗಳ ಕಾಲ ಶುಭ ಫಲ ಇದೆ. ವಾರ ಪೂರ್ತಿ ಉತ್ತಮ ಫಲ ಇದೆ, ಶ್ರೇಷ್ಠ ಫಲನ ಪಡೀರಿ. ಹಾಗೆ ನೀವೆಲ್ಲರಿಗೂ ಕೂಡ ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ಸಿಕ್ಕಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.